ಮಕ್ಕಳಿಗೆ ಪಿಜ್ಜಾ ಅಂದರೆ ತುಂಬಾ ಇಷ್ಟ ಅಲ್ವಾ? ನೀವು ಪಿಜ್ಜಾವನ್ನು ಗೋಧಿ ಹಿಟ್ಟಿಂದಾದರೂ ಮಾಡ್ಬೋದು, ಇಲ್ಲ ಮೈದಾ ಹಿಟ್ಟಿಂದ ಕೂಡ ಮಾಡ್ಬೋದಲ್ವಾ? ನಾನಿವತ್ತು ಗೋಧಿ ಹಿಟ್ಟಿಂದ ಪಿಜ್ಜಾವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಟೇಸ್ಟ್ ಏನು ಜಾಸ್ತಿ ಡಿಫ್ರೆನ್ಸ್ ಗೊತ್ತಾಗಲ್ಲ ನಿಮಗೆ, ಮೈದಾ ಹಿಟ್ಟಲ್ಲಿ ಮಾಡಿರೋಕ್ಕಿಂತ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ ಬಿಟ್ಟರೆ ಹೆಲ್ತ್ ವೈಸ್ ನೋಡಿದ್ರೆ ತುಂಬಾ ಒಳ್ಳೆಯದಲ್ವಾ ಗೋಧಿ ಹಿಟ್ಟು. ಹಾಗಾಗಿ ನಾನಿಲ್ಲಿ ರೆಸಿಪಿಗೆ 1 ಕಪ್ಪಿನಷ್ಟು ಗೋಧಿ ಹಿಟ್ಟಿಗೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ತಗೊಂಡಿದ್ದೀನಿ, 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾಗೆ 1/4 ಟೀ ಸ್ಪೂನಷ್ಟು ಉಪ್ಪು ಹಾಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಅರ್ಧ ಕಪ್ಪಿನಷ್ಟು ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ನಾವಿದನ್ನು ಕಳಿಸ್ಕೊಳ್ಬೇಕು. ಇದಕ್ಕೆ ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ. ಇದು ನಿಮಗೆ ಹಿಟ್ಟು ಗಟ್ಟಿ ಅಂತ ಅನ್ಸಿದ್ರೆ ಸ್ವಲ್ಪ ಮೊಸರು ಹಾಕ್ಕೊಂಡೇ ನೀವು ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕಿ ಮಿಕ್ಸ್ ಮಾಡಬೇಡಿ. ಇದಕ್ಕೆ ನಾನೀಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಪುನಃ ಒಂದು ರೌಂಡ್ ನೀವು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಈಗ ನಾವಿದನ್ನು ಒಂದು 15 ನಿಮಿಷ ಕವರ್ ಮಾಡಿ ಇಡಬೇಕು. ಕವರ್ ಮಾಡೋ ಮುಂಚೆ ಒಂಚೂರು ಎಣ್ಣೆ ಮೇಲಿಂದ ಹಾಕಿ ಕವರ್ ಮಾಡಿ ಒಂದು 15 ನಿಮಿಷ ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಹಿಟ್ಟು ಚೆನ್ನಾಗಿ ಸೆಟ್ ಆಗಿದೆ. ಈಗ ಪುನಃ ಒಂದು ಸಲ ನಾನು ನಾದ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ನಾನು ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಗ್ರೀಸ್ ಮಾಡ್ಕೋತಾ ಇದ್ದೀನಿ ಪ್ಲೇಟನ್ನು. ನಾವು ಹಿಟ್ಟು ಮಾಡಿದ್ದೇವಲ್ಲ, ಗೋಧಿ ಹಿಟ್ಟಿದ್ದು ಬೇಸ್ ಮಾಡಿದ್ದೇವಲ್ಲ, ಅದನ್ನು ಇದಕ್ಕೆ ಹಾಕಿ ನೀವು ಈ ಥರ ಪ್ರೆಸ್ ಮಾಡ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆ ಹಾಕಿ ಪ್ರೆಸ್ ಮಾಡಿ, ಯಾಕಂದರೆ ಬೇಗನೆ ನಿಮಗೆ ಹಿಟ್ಟನ್ನು ಪ್ರೆಸ್ ಮಾಡ್ಕೋಬೋದು. ಈ ಥರ ಸೈಡಿಗೆ ಎಡ್ಜ್ ಥರ ಮಾಡಬೇಕು ನೀವು. ಆಮೇಲೆ ನಾನಿಲ್ಲಿ ಸಾಸ್ಗನ್ನು ಬಳಸ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಟೊಮೆಟೊ ಸಾಸಿಗೆ 1 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳಿ. ಇಲ್ಲ ರೆಡ್ ಚಿಲ್ಲಿ ಸಾಸ್ ಇಲ್ಲ ಅಂದರೆ ಪಿಜ್ಜಾ ಸಾಸ್ 1 ಟೀ ಸ್ಪೂನ್ ಹಾಕಿ, ಮಯೋನೀಸ್ 1 ಟೀ ಸ್ಪೂನ್ ಹಾಕಿದ್ದೀನಿ. ನಿಮಗೆ ಪಿಜ್ಜಾ ಸಾಸ್ ದೊಡ್ಡವ್ರಿಗೆ ಮಾಡೋದಿದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಟೊಮೆಟೊ ಸಾಸ್ ಕೂಡ ಜಾಸ್ತಿ ಹಾಕ್ಬೋದು. ನಾನು ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದನ್ನು ಫೋರ್ಕಲ್ಲಿ ಈ ಥರ ನೀವು ಪ್ರಿಕ್ ಮಾಡ್ಕೋಬೇಕು. ನಂತರ ನಾನು ಮೊಜರೆಲ್ಲ ಚೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಈ ಥರ ಫುಲ್ ಮೊಜರೆಲ್ಲ ಚೀಸ್ ಹಾಕಿದ ಮೇಲೆ ಯಾವುದು ವೆಜಿಟೇಬಲ್ ನಿಮ್ಗೆ ಇಷ್ಟ, ಆನಿಯನ್ನು, ಕ್ಯಾಪ್ಸಿಕಮ್ಮು, ಇಲ್ಲ ಪನ್ನೀರು, ಇಲ್ಲ ಕಾರ್ನನ್ನು ಕೂಡ ಬೇಯಿಸ್ಬಿಟ್ಟು ಹಾಕ್ಬೋದು. ನಾನಿಲ್ಲಿ ಪನ್ನೀರನ್ನು ಸ್ವಲ್ಪ ಎಣ್ಣೆ, ಚಿಲ್ಲಿ ಪೌಡರ್, ಉಪ್ಪು ಜೊತೆ ಫ್ರೈ ಮಾಡಿಕೊಂಡು 1 ನಿಮಿಷ ಫ್ರೈ ಮಾಡಿ ಅದನ್ನು ಹಾಕಿದ್ದೀನಿ. ಆನಿಯನನ್ನು ಹಾಕಿದ್ದೀನಿ, ಕ್ಯಾಪ್ಸಿಕಮನ್ನು ಹಾಕಿದ್ದೀನಿ. ನಿಮ್ಮ ಹತ್ರ ಬೇಯಿಸಿರುವ ಕಾರ್ನ್ ಇದ್ರೂ ಕೂಡ ಅದು ಕೂಡ ಹಾಕೋಬೋದು. ಮೇಲಿಂದ ಪುನಃ ಮೊಜರೆಲ್ಲ ಚೀಸನ್ನು ಹಾಕ್ಕೊಂಡು ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನೋವನ್ನು ಹಾಕ್ತೀನಿ. ಇದು ನೀವು ಪಿಜ್ಜಾಗೆ ಜನರಲಿ ಈ ಚಿಲ್ಲಿ ಫ್ಲೇಕ್ಸ್, ಆರಿಗ್ಯಾನೋ ಎಲ್ಲ ಹಾಕಲೇಬೇಕಾಗಿದೆ ಐಟಮ್ ಅಲ್ವಾ, ಯಾಕಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೈಡಿಗೆ ನಾನು ಈ ಥರ ಎಣ್ಣೆಯನ್ನು ಹಾಕ್ಕೊಂಡು, ಇಲ್ಲ ನೀವು ತುಪ್ಪವನ್ನಾದರೂ ಹಾಕ್ಕೋಬೋದು ಸೈಡಿಗೆ, ಯಾಕಂದರೆ ಡ್ರೈ ಆಗುತ್ತೆ ನೀವು ಹಾಗೆ ಬಿಟ್ಟರೆ. ಈಗ ನಾನು ಕಡಾಯಿಯಲ್ಲಿ 5 ನಿಮಿಷ ಹೈ ಫ್ಲೇಮಲ್ಲಿ ಉಪ್ಪು ಹಾಕಿ ಹೀಟ್ ಮಾಡ್ಕೊಂಡಿದ್ದೀನಿ ಕವರ್ ಮಾಡಿ. ಆಮೇಲೆ ಒಂದು 10 ನಿಮಿಷ ಮೀಡಿಯಮ್ ಟು ಹೈ ಫ್ಲೇಮ್ ಈ ಥರ ನೀವು ಪ್ಲೇಟನ್ನು ಇಟ್ಕೊಂಡು ಬೇಕ್ ಮಾಡ್ಕೋಬೇಕು ಪಿಜ್ಜಾವನ್ನು. ನಿಮಗೆ ಮೈಕ್ರೋವೇವ್ ಇದ್ದರೆ ನೀವು ಮೈಕ್ರೋವೇವಲ್ಲೂ ಕೂಡ ಬೇಕ್ ಮಾಡ್ಕೋಬೋದು. ಆದರೆ ನಾನು ತವದಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇದನ್ನು ನೀವು ನೀಟಾಗಿ ತೆಗೆದ್ರೆ ಏನೂ ಕರ್ಟ್ ಹೋಗೋದಾಗಲಿ ಏನೂ ಇಲ್ಲ. 10 ನಿಮಿಷ ಮೀಡಿಯಮ್ ಟು ಹೈ ಫ್ಲೇಮ್ ಇಟ್ಟರೆ ಚೆನ್ನಾಗಿ ಪಿಜ್ಜಾ ಬೇಕಾಗಿರುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟ ಇರುತ್ತೆ. ನೀವು ಟಿಫಿನ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ಫ್ರೈಡೇಸ್ ಎಲ್ಲ ಕೆಲವು ಸ್ಕೂಲಲ್ಲಿ ಅಲೌ ಮಾಡ್ತಾರೆ ಈ ಥರ ಪಿಜ್ಜಾ ಹಾಕೋದೆಲ್ಲ. ಸೊ ಅದನ್ನು ಹಾಕಿ ಕೊಡ್ಬೋದು. ಇಲ್ಲ ಸ್ನ್ಯಾಕ್ ಟೈಮ್ಗೆ ಅಪರೂಪಕ್ಕೆ ಪಿಜ್ಜಾ ಬೇಕು ಅಂತ ಹೇಳುವಾಗ ಹೆಲ್ದಿಯಾಗಿರುವಂಥ ಗೋಧಿ ಹಿಟ್ಟಿನ ಪಿಜ್ಜಾ ನೀವು ಮನೆಯಲ್ಲೇ ಮಾಡ್ಕೋಬೋದು. ಇಲ್ಲ ಗೋಧಿ ಹಿಟ್ಟಿದ್ದು ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಇದೇ ರೆಸಿಪಿಗೆ ನೀವು ಮೈದಾ ಹಿಟ್ಟನ್ನು ಹಾಕಿ ಕೂಡ ಮಾಡ್ಬೋದು. 1 ಕಪ್ ಮೈದಾ ಹಿಟ್ಟು ಹಾಕಿ ಮಾಡಿದರೆ ಅದೇ ಥರ ಪಿಜ್ಜಾ ಬರುತ್ತೆ. ಸಾಫ್ಟಾಗಿ ತುಂಬ ಸೈಡಲ್ಲಿ ಕೂಡ ಉಬ್ಬಿಕೊಂಡು ಪಿಜ್ಜಾ ಬರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.